ನಮಸ್ಕಾರ ಎಲ್ಲರಿಗೂ. ಇನ್ನೇನು ಕೆಲವೇ ದಿನಗಳಲ್ಲಿ big boss ಶೋ ಶುರುವಾಗಲಿದೆ. ಈ ಬಾರಿಯ big boss ಶೋವನ್ನು ಕಿಚ್ಚ ಸುದೀಪ್ ಅವರೇ ನಡೆಸಿಕೊಡಲಿದ್ದಾರೆ. ಈ ಬಾರಿ big boss ಶೋಗಾಗಿ ಮನೆಯನ್ನು ತುಂಬ ವಿಶೇಷವಾಗಿ ಅಲಂಕಾರ ಮಾಡಲಾಗಿದೆ, ತುಂಬ ವಿಶೇಷವಾಗಿ ಕಟ್ಟಲಾಗಿದೆ. ಈ ಬಾರಿ big boss ಮನೆಯೊಳಗೆ ಹೋಗುವ ಸ್ಪರ್ಧಿಗಳು ಹೆಚ್ಚಾಗಿ ಕನ್ನಡವನ್ನು ಮಾತನಾಡಲಿದ್ದಾರೆ, ಕನ್ನಡಕ್ಕೆ ಹೆಚ್ಚು ಪ್ರಾಮುಖ್ಯತೆ ನೀಡಲಿದ್ದಾರೆ ಎಂದು ತಿಳಿಸಲಾಗಿದೆ. ಈ ಬಾರಿಯ big boss ಕಳೆದ ಸೀಸನ್ಗಳಿಗಿಂತ ವಿಶೇಷವಾಗಿ ಮೂಡಿಬರಲಿದೆ. ಈ ಬಾರಿಯ big boss ಕಳೆದ ಸೀಸನ್ಗಳಿಗಿಂತ ಸ್ವಲ್ಪ ಬೇಗನೆ ಶುರುವಾಗಲಿದೆ ಎಂದು ಹೇಳಲಾಗುತ್ತಿದೆ. ಈ ಬಾರಿಯ ಕಣ್ಣಿನ ಚಿತ್ರದಲ್ಲಿ ವಿಶೇಷವಾದ ಒಂದು ಪರಿವರ್ತನೆಯನ್ನು ಮಾಡಲಾಗಿದೆ. ಅದೇನೆಂದರೆ, ಕಣ್ಣಿನೊಳಗೆ ಕನ್ನಡದಲ್ಲಿ 12 ಎಂಬ ಅಕ್ಷರಗಳಿಂದ ಬರೆಯಲಾಗಿದೆ. ಇದು ಕಿಚ್ಚ ಸುದೀಪ್ ಅವರ ಷರತ್ತು ಎಂದು ಹೇಳಲಾಗುತ್ತಿದೆ. ಹಾಗೆಯೇ ಈ ಬಾರಿ big boss ಒಳಗೆ ಯಾರ್ಯಾರು ಹೋಗಲಿದ್ದಾರೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ನಿಮ್ಮ ನೆಚ್ಚಿನ ಸ್ಪರ್ಧಿಗಳು ಯಾರು, ಯಾರು big boss ಒಳಗೆ ಹೋಗಬೇಕು ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡಿ. Big boss season 12ನ್ನು ನೋಡಲು ಯಾರು ಯಾರು ಕಾತುರದಿಂದ ಕಾಯುತ್ತಿದ್ದೀರಾ ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ.